ಹುಡುಗಿ ಹುಡುಗಿ.
ನಂದಿನಿ ಅರ್ಜೆಂಟಾಗಿ ಬಾ ಅಂತ ಹೇಳಿದ್ರು, ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ. ಛೇ, ಅವ್ರಣ್ಣ ಪ್ರಭಾಕರ್ ಏನಾದ್ರು ಮನೆಯಿಂದ ಹೊರಗಡೆ ಬಿಡದೆ ಕೂಡ ಹಾಕಿದಾರೆ ಹೆಂಗ ಗೊತ್ತಿಲ್ವಲ್ಲ. ಇಲ್ಲ, ನಂದಿನಿಗೆ ಬರೋದಕ್ಕೆ ಇಷ್ಟ ಇಲ್ವಾ? ಇಲ್ಲ, ಛೇ, ನನ್ನ ನಂದಿನಿ ನನ್ಗೆ ಯಾವತ್ತೂ ಮೋಸ ಮಾಡೋಳಲ್ಲ. ಎಷ್ಟೊತ್ತಾದ್ರೂ ವೆಯ್ಟ್ ಮಾಡೋಣ, ಬಂದೇ ಬರ್ತಾಳೆ.
ಹಾಯ್ ಶ್ರೀಧರ್, ಸಾರಿ, ನಾನು ನಿಮ್ಮನ್ನ ತುಂಬ ಹೊತ್ತು ಕಾಯಿಸ್ಬಿಟ್ಟೆ ಅನ್ಸುತ್ತೆ. ಅಲ್ಲ, ಅರ್ಜೆಂಟಾಗಿ ಫೋನ್ ಮಾಡಿ ಬರೋದಕ್ಕೆ ಹೇಳಿದ್ರಲ್ಲ, ಯಾಕೆ? ನಮ್ಮಣ್ಣ ಏನಾದರೂ ಬೈದ್ನಾ? ಜೀವ ಬೈಕ್ ಎದ್ನ ಎದುರಿಸಿದ್ನಾ? ಏನಾದರೂ ಮಾಡಿದ್ರಾ?
ನಂದಿನಿ, ನಿಮ್ಮ ಅಣ್ಣನ ವಿಷಯ ಆಗಿರ್ಲಿ, ನೀನ್ ಯಾಕೆ ಎರಡ್ ಮೂರು ದಿವಸದಿಂದ ಊಟ ಮಾಡಿದೆ ಹಸ್ಕೊಂಡು ಅಳ್ತಾ ಕೂತಿದ್ದೀನಿ ಅಂತ ಯಾಕೆ?
ಇನ್ನೇನ್ ಮಾಡ್ಲಿ ಶ್ರೀಧರ್, ನಿಮ್ಮನ್ ಪ್ರೀತಿ ಮಾಡಿ ತಪ್ಪಿಗೆ ಹಸ್ಕೊಂಡ್ ತಾನೇ ಇರಬೇಕು. ಮನೇಲಿ ನೋಡಿದ್ರೆ ನಮ್ಮಣ್ಣ ನನ್ಗಿಷ್ಟ ಇಲ್ದಿರೋ ಆಕಾಶ್ ಜೊತೆ ಮದುವೆ ಮಾಡೋದಕ್ಕೆ ಓಡಾಡ್ತಾ ಇದ್ದಾನೆ. ಅವ್ರ ನಡುವೆ ನಾನು ಹೇಗೆ ನೆಮ್ಮದಿಯಾಗಿರೋಕ್ಕಾಗುತ್ತೆ ಅಕ್ಕ? ನಿಮ್ಮನ್ನ ಒಂದೇ ಒಂದು ಕ್ಷಣ ಕೂಡ ಬಿಟ್ಬಿಟ್ಟು ನನ್ನ ಕೈಲಿ ಇರೋಕ್ಕಾಗಲ್ಲ ಗೊತ್ತಾ?
ನಂದಿನಿ, ನೀನ್ ಮಾತ್ರ ಅಲ್ಲ ನಂದಿನಿ, ನಾನು ಕೂಡ ನಿನ್ನ ಬಿಟ್ಟು ಬದುಕ ಶಕ್ತಿನ ಕಳ್ಕೊಂಡ್ಬಿಟ್ಟಿದ್ದೀನಿ. ಈ ಪುಟ್ಟ ಹೃದಯದ ತುಂಬಾ ನಿನ್ನ ಪ್ರೀತಿಯ ಬಿಮ್ಮನೆ ತುಂಬಿಕೊಂಡು ನಾನು ನಾನೇ ಹುಚ್ಚನಾಗಿ ಹೋಗಿದ್ದೀನಿ. ಒಂದ್ ವೇಳೆ ನೀನ್ ನನ್ನಿಂದ ದೂರ ಆಗ್ತೀನಿ ಅನ್ನೋ ಮಾತು ಬಂದ್ರೆ ಈ ಬಡಿಯ ಹೃದಯ ನಿಂತೋಗುತ್ತೆ ನಂದಿನಿ, ಈ ಬಡಿಯ ಹೃದಯ ನಿಂತೋಗುತ್ತೆ.
ಯಾಕೆ ಶ್ರೀಧರ್, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ನಮ್ಮಿಬ್ರು ಪ್ರೀತಿ ನಮ್ಮ ಉಸಿರಿರೋವರೆಗೂ ಶಾಶ್ವತವಾಗಿರ್ಬೇಕು ಅಂತ ಆಸೆ ಪಡೋಳ್ ನಾನು. ಅಂಥದ್ರಲ್ಲಿ ನಿಮ್ ಪ್ರೀತಿ ನಂಗೆ ಶಾಶ್ವತವಾಗಿ ಸಿಗುತ್ತೆ ಅಂತ ಅಂದ್ರೆ ನೀವ್ ಏನೇ ನಿರ್ಧಾರ ತಗೊಂಡ್ರು ನಾನು ಅದಕ್ಕೆ ಒಪ್ಕೋತೀನಿ.
ನಂದಿನಿ, ನಿಮ್ಮ ಅಣ್ಣ ನಾವಿಬ್ರು ಮದುವೆ ಆಗೋದಕ್ಕಂತೂ ಖಂಡಿತ ಒಪ್ಪೋದಿಲ್ಲ. ಅದಕ್ಕೆ ನಮ್ಗಿರೋದು ಒಂದೇ ಒಂದ್ ದಾರಿ ಅಂದ್ರೆ ಈ ಊರ್ನೇ ಬಿಟ್ಟು ಎಲ್ಲಾದ್ರೂ ದೂರ ಹೋಗಿ ಮದುವೆ ಆಗೋಣ.
ಶ್ರೀಧರ್, ಶ್ರೀಧರ್, ನಿಮ್ ಬಾಯಿಂದನ ಈ ಮಾತು ಬರ್ತಿರೋದು. ಈ ಮಾತನ್ ಕೇಳ್ಬೇಕು ಅಂತ ನಾನು ಎಷ್ಟು ದಿವಸದಿಂದ ಕಾಯ್ತಾ ಇದ್ದೆ ಗೊತ್ತಾ? ನಡೀರಿ ನಡೀರಿ, ಈಗಿಂದ ಈಗಲೇ ಉಟ್ಪಟ್ಟಲ್ಲಿ ನಿಮ್ ಜೊತೆ ಬರೋದಕ್ಕೆ ರೆಡಿ ಇದ್ದೀನಿ, ಬನ್ನಿ ಹೋಗೋಣ.
ಬೇಡ ನಂದಿನಿ, ಬೇಡ ಬಾ, ಅವಸರ ಪಡಬೇಡ. ನನಗೆ ಮಾಡ್ಬೇಕಾದ ಕೆಲಸಗಳು ಬೇಕಾದಷ್ಟಿವೆ. ಇನ್ನು ಅದನ್ನೆಲ್ಲ ಇನ್ನೊಂದೆರಡು ಮೂರು ದಿವಸಗಳಲ್ಲಿ ಮುಗಿಸ್ಕ ಮುಗಿಸ್ಕೊತೀನಿ. ಬರೋ ಶುಕ್ರವಾರ ನಾವು ಇಲ್ಲಿಂದ ಈ ಊರ್ನೇ ಬಿಟ್ಟು ಎಲ್ಲಾದ್ರೂ ದೂರ ಹೋಗಿ ಮದುವೆ ಆಗೋಣ.
ಸರಿ ಶ್ರೀಧರ್, ನೀವು ಹೇಗೆ ಹೇಳ್ತೀರೋ ಹಾಗೆ. ಆ ಸರಿ, ನನಗೂ ಅಲ್ಲಿವರೆಗೂ ಕೆಲವೊಂದು ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಬಿಡ್ತೀನಿ. ನಾನು ಇನ್ನು ಬರ್ತೀನಿ.
ಆದ್ರೆ ಈ ವಿಚಾರ ಮಾತ್ರ ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗ್ಬಾರ್ದು.
ಓಕೆ ನಂದಿನಿ. ನಂದಿನಿ, ಈ ನನ್ನ ಪ್ರೀತಿಗೋಸ್ಕರ ನೀನು ನೀನೇ ತ್ಯಾಗ ಮಾಡ್ಕೊಳ್ಳೋ ಸಿದ್ಧವಾಗಿರೋ. ಈ ನಿನ್ನ ಪ್ರೀತಿ ಮುಂದೆ ಈ ಜಗತ್ತೇ ಶೂನ್ಯ ನಂದಿನಿ, ಜಗತ್ತೇ ಶೂನ್ಯ. ನಂದಿನಿ, ನಾವು ಊರ್ ಬಿಟ್ಟು ಹೋಗ್ತಾ ಇರೋ ವಿಷಯನ ಯಾರಿಗೂ ಹೇಳ್ಬೇಡ. ನನಗೂ ಕೆಲಸ ಇದೆ, ನಾ ಬರ್ತೀನಿ ನಂದಿನಿ. ನಂದಿನಿ
ಪ್ರೀತಿ ಪ್ರೇಮ ದೊಡ್ಡದು ಈ ಜಗದಲ್ಲಿ, ಪ್ರೀತಿ ಪ್ರೇಮ ದೊಡ್ಡದು, ಇದರ ಮುಂದೆ ಯಾರಾಟ ನಡೆಯದು. ಪ್ರೀತಿಯೇ ದೊಡ್ಡದು, ಪ್ರೇಮಿಗಳಿಗೆ ಪ್ರೀತಿಯೇ ದೊಡ್ಡದು.
ಬರ್ತೀನಿ ನಂದಿನಿ, ಬರ್ತೀನಿ. ಟಾಟಾ.
ಹ್ಮ್.
ಏ ನಂದಿನಿ, ಏನೇ ನೀನು ಇವತ್ತು ನಿನ್ ಬರ್ತಡೆ, ಖುಷಿಯಾಗಿ ಮನೇಲಿರೋದ್ ಬಿಟ್ಟು ಇಲ್ಲಿ ನಿಂತ್ಕೊಂಡು ಏನೇ ಮಾಡ್ತಿದ್ಯಾ? ನೋಡ್ ನಂದಿನಿ, ಇವತ್ತು ನಿನ್ ಬರ್ತಡೆ ಅಂತ ಈ ವಾಚ್ನ ಗಿಫ್ಟ್ ಆಗಿ ತಂದಿನಿ, ತಗೋ ಕೈಗೆ ಹಾಕೋ ನಂದಿನಿ.
ನೋಡಿ ಆಕಾಶ್, ನನಗೆ ಈ ವಸ್ತುಗಳೆಲ್ಲ ಇಷ್ಟ ಆಗೋದಿಲ್ಲ. ದಯವಿಟ್ಟು ನನಗೆ ಬೇಡ. ನನ್ನಿಂದ ದೂರ ಅಂದ್ರೆ ದೂರ ಹೊರಟೋಗ್ಬಿಡಿ ನೀವು.
ನಂದಿನಿ, ನಿನ್ನ ಬಯಸಿ ಬಯಸಿ ಹತ್ರ ಬರ್ತಾರ ಈ ಆಕಾಶ್ ನನ್ನ ದೂರ ಹೋಗುವಂತ ಎಷ್ಟು ಸುಲಭ ಹೇಳ್ಬಿಟ್ಟೆ. ಪ್ಲೀಸ್ ನಂದಿನಿ, ಈ ಆಕಾಶ್ ಮನ್ಸ್ಗೆ ನೋವು ಆಗ್ಬಾರ್ದು ಅನ್ಕೊಂಡಿದ್ರೆ ಪ್ರೀತಿಯಿಂದ ತಂದಿರೋ ಈ ವಾಚ್ನ ಕೈ ಕಟ್ಕೊಳ್ಳಿ ನಂದಿನಿ.
ಆಕಾಶ್ ಪ್ಲೀಸ್, ನನ್ನನ್ನ ಒಂಟಿಯಾಗಿರೋದಕ್ಕೆ ಬಿಟ್ಬಿಡಿ. ನಂಗೆ ಈ ವಾಚ್ ಬೇಡ ಅಂದ್ರೆ ಬೇಡ ಅಷ್ಟೇ.
ಹಾಗನ್ಬೇಡ ನಂದಿನಿ, ಇದು ಕೇವಲ ಟೈಮ್ ತೋರ್ಸೋ ವಾಚ್ ಮಾತ್ರ ಅಲ್ಲ, ಇದು ನನ್ನ ಹೃದಯದ ಬಡಿತ, ಇದು ನನ್ನ ಪ್ರೀತಿಯ ಸಂಕೇತ. ನನ್ನ ತೃಪ್ತಿಗೋಸ್ಕರನಾದ್ರೂ ನೀವು ಈ ವಾಚ್ನ ಕಟ್ಕೊಳ್ಳೇಬೇಕು ನಂದಿನಿ, ಪ್ಲೀಸ್.
ಆಕಾಶ್, ನೀವು ನನ್ನ ಮೇಲೆ ಕಲ್ಪನೆಗೂ ಸಿಗ್ಲಾರ್ದಷ್ಟು ಅಪಾರವಾದ ಪ್ರೀತಿ ಇಟ್ಕೊಂಡಿದ್ದೀರಾ. ಆದ್ರೆ ನಿಮ್ಮ ಕೈಯಿಂದ ನನ್ನ ಕರುಳಿಗೆ ಮಾಂಗಲ್ಯ ಕಟ್ಟಿಸ್ಕೊಂಡು ನಿಮ್ಮ ಹೆಂಡತಿಯಾಗಿ ಬಾಳೋದಕ್ಕೆ ಸಾಧ್ಯ ಇಲ್ಲ ಆಕಾಶ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನಂದಿನಿ, ಯಾಕೆ ನಾ ನೋಡೋದಕ್ಕೆ ಸುಂದರವಾಗಿಲ್ವಾ? ಇಲ್ಲ ನಿನ್ನ ಮದುವೆ ಹೋಗೋ ಯೋಗ್ಯತೆ ನನ್ಗಿಲ್ವಾ?
ಬೇಡ ನಂದಿನಿ, ಬೇಡ. ನಿನ್ನ ಮನ್ಸಾರ ಇಷ್ಟಪಡ್ತಾರೆ ಈ ಆಕಾಶದಿಂದ ದೂರ ಹೋಗ್ಬೇಡ.
ಆಕಾಶ್ ನೋಡಿ, ನೀವು ನೋಡೋದಿಕ್ಕೂ ತುಂಬಾ ಸುಂದರವಾಗಿದ್ದೀರ, ನೀವು ತುಂಬಾ ಯೋಗ್ಯವಂತರು ಕೂಡ. ಆದ್ರೆ ಏನ್ ಮಾಡ್ಲಿ, ನಾನೀಗಾಗ್ಲೇ ನನ್ನ ಮನ್ಸನ್ನ ಬೇರೊಬ್ರು ಕೊಟ್ಬಿಟ್ಟಿದ್ದೀನಿ.
ನಂದಿನಿ,
ದಯವಿಟ್ಟು ದಯವಿಟ್ಟು ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳಿ.
ನಂದಿನಿ, ನೀನು ನಿನ್ ಮನ್ಸು ಹೃದಯನ ಬೇರೆಯವ್ರು ಕೊಟ್ಬಿಟ್ಟಿದೀಯ. ಆದ್ರೆ ನಾನು ನನ್ನ ಮನ್ಸು ಹೃದಯನ ನೀನು ಕೊಟ್ಬಿಟ್ಟಿದ್ದೀನಿ. ಈ ಮನ್ಸು ಹೃದಯ ತುಂಬಾ ನಿನ್ನ ನೆನ್ಪೆ ಭದ್ರವಾಗಿ ಮುದ್ರೆ ಹಾಕಬಿಟ್ಟಿದ್ದೀನಿ ನಂದಿನಿ, ಮುದ್ರೆ ಹಾಕಬಿಟ್ಟಿದ್ದೀನಿ.
ನೋಡಿ ಅಕ್ಕ, ಒಂದ್ ಮಾತು ಹೇಳ್ತೀನಿ, ಮನ್ಸಲ್ಲೊಬ್ಬನ ಇಟ್ಕೊಂಡು ಮೈನ ಮತ್ತೊಬ್ಬನ ಕೊಟ್ಟು ಮಾನಸಿಕವಾಗಿ ವ್ಯಭಿಚಾರಣೆ ಆಗೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ದಯವಿಟ್ಟು ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳಿ
ನಂದಿನಿ,
please.
ನಿನ್ನ ಅನುರಾಗ ಬಯಸಿ ಬಂದ ನನ್ನನ್ನ ಅನುಕಂಪ ತೋರ್ಸು ಅಂತ ಕೈ ಮುಗ್ದು ಬೇಡ್ಬೇಡ ನಂದಿನಿ. ನಿನ್ನ ಪ್ರೀತಿನ ಕಿತ್ಕೊಳ್ಳುವಷ್ಟು ಸ್ವಾರ್ಥಿ ನಾನಾಗ್ಲಾರೆ. ನೀನ್ ಇಷ್ಟಪಟ್ಟವ್ರನ್ನೇ ಮದ್ವೆಯಾಗಿ ಸುಖವಾಗಿರು.
Thank you, thank you so much Akash. ನೀವು ನನ್ನ ಮೇಲೆ ತೋರಿಸಿದ ಅನುಕಂಪಕ್ಕೆ ನಾನು ನಿಮ್ಗೆ ಹೇಗೆ ಕೃತಜ್ಞತೆ ಸಲ್ಲಿಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. Thank you, thank you so much
Nandini, ನನ್ ಮೇಲೆ ಅಷ್ಟೊಂದು ಕೃತಜ್ಞತೆ ಇದ್ರೆ ನನ್ ನಾನು ಪ್ರೀತಿಯಿಂದ ತಂದಿರೋ ಈ ವಾಚ್ನ ನಿಮ್ ಕೈಗೆ ಕಟ್ಕೊಳ್ಳಿ ನಂದಿನಿ. ಗಾಯ ಆಗಿರೋ ಈ ನನ್ನ ಹೃದಯಕ್ಕೆ ಸ್ವಲ್ಪ ಸಮಾಧಾನನಾದ್ರೂ ಸಿಗುತ್ತೆ.
ಆಕಾಶ್. ನಿಮ್ಮ ಕೈಯಿಂದ ಮಾಂಗಲ್ಯ ಕಟ್ಟಿಸ್ಕೊಂಡು ನಿಮ್ಮ ಹೆಂಡತಿಯಾಗಿ ಬಾಳೋದಿಕ್ಕಂತೂ ಆಗಲ್ಲ. ನಿಮ್ಮ ತೃಪ್ತಿಗೆ ಸಿಗುತ್ತೆ ಅನ್ನೋದಾದ್ರೆ ನೀವೇ ನಿಮ್ಮ ಕೈಯಾರ ಆ ವಾಚ್ನ ನನ್ನ ಕೈ ಕಟ್ಬಿಡಿ.
ನಂದಿನಿ, ನಾನ್ ನಿನ್ ಗಂಡಾಗಿ ನಿನ್ ಕೈ ಹಿಡಿಬೇಕು ಅಂತ ತುಂಬಾ ಕನ್ಸು ಕಟ್ಕೊಂಡಿದ್ದೆ. ಆದ್ರೆ ಅದೆಲ್ಲ ಕನ್ಸಾಗೆ ಉಳ್ದೋಯ್ತು. ಇವತ್ತಿನಿಂದ ಒಬ್ಬ ಸ್ನೇಹಿತನಾಗಿ ನಿಮ್ ಕೈ ಹಿಡಿತಾ ಇದ್ದೀನಿ.
ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆಯುವುದೇ ಬೇರೆ.
ಆ ವಿಧಿಯ ಬರದ ಬೇರೆ, ನಾ ಬೇರೆ ಕಾಣಲಾರೆ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆವುದು ಬೇರೆ.
ಸಾರಿ ಆಕಾಶ್, ನನ್ನ ಮನಸ್ಸನ್ನ ನಾನು ಯಾವುದೇ ಕಾರಣಕ್ಕೂ ಮೋಸ ಮಾಡೋಕ್ಕಾಗಲ್ಲ. I am so sorry, you are my good friend.